ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಎಲ್ಲರಿಗೂ. ಮೊದಲನೇದು, ಎರಡನೇದು, ಮೂರನೇದು. ರಿಯೂನಿಯನ್ ಎನರ್ಜಿ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಇಲ್ಲಿ ಮೂರು ಗ್ರೂಪ್ ಇದೆ, ಮೂರರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡಿ, ಮೂರನ್ನು ಬೇಕಾದ್ರೂ ಆಯ್ಕೆ ಮಾಡಿ. ಜಸ್ಟ್ ಹಾಗೆ ರ್ಯಾಂಡಮ್ ಆಗಿ ಏನ್ ಮೆಸೇಜ್ ಇದೆ ನೋಡುವ. ಮೊದಲನೇದು, ಏನೋ ಒಂದಷ್ಟು ಸತ್ಯ ಗೊತ್ತಾಗುವಂತ ಸಾಧ್ಯತೆ ಇದೆ. <laughs> ದೈವದ ಆಶೀರ್ವಾದ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಪಾಪು ಕೂಡ ಬರುವಂತ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂತದ್ದು ಇದೆ. ಜೊತೆಗೆ ಏನೋ ಒಂದಷ್ಟು ಗಿಫ್ಟ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಯಾರನ್ನೋ ಭೇಟಿಯಾಗೋಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಜಾಗ ಜಮೀನು ಖರೀದಿ ಮಾಡುವಂಥದ್ದು, ಮ್ಯಾರೇಜ್ ಆಫರ್ ಬರುವಂಥದ್ದು, ರೊಮ್ಯಾನ್ಸ್ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಶಕ್ತಿ ದೇವತೆಗೆ ಸಂಬಂಧಪಟ್ಟಂತ ಎನರ್ಜಿ ಇದೆ ಇಲ್ಲಿ. ತಾಯಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ತಾಯಿಯ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಹೊಸ ವ್ಯಕ್ತಿ, ಹೊಸ ಅವಕಾಶ, ಹೊಸ ಅದೃಷ್ಟ ಎಲ್ಲವೂ ಕೂಡ ಬರ್ತಾ ಇದೆ. ದೈವಾನುಗ್ರಹದಿಂದ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಆಗ್ತಾ ಇದೆ. ನೀವು ಇಷ್ಟಪಟ್ಟಿರುವಂತ ಆ ತಾಯಿ ಶಕ್ತಿ ದೇವತೆ ಯಾರಿದ್ದಾರೆ ಅವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗುತ್ತೆ. ಹರಕೆ ತೀರ್ಸ್ಕೊಂಡ್ ಬನ್ನಿ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? ರಿಲೇಶನ್ಶಿಪ್ ಅಲ್ಲಿ ಮೋಸ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ರಿಲೇಶನ್ಶಿಪ್ ಅಲ್ಲಿ ಮೋಸ ಆಗಿದೆ, ಮೋಸ ಆಗಿದೆ. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಮೋಸ ಹೋಗಿದ್ದೀರಾ. ಬ್ಲ್ಯಾಕ್ ಮ್ಯಾಜಿಕ್ ಇವತ್ತೇ ಮಾಡಿರಬಹುದು ಅಥವಾ ಈ ಅಮಾವಾಸ್ಯೆ ದಿನ ಮಾಡಿದ್ದಿರಬಹುದು.
ಫ್ಯಾಮಿಲಿ ಮೆಂಬರ್ ಕಡೆಯಿಂದ ಮಾಡಿದ್ದಾರೆ, ಫೈನಾನ್ಷಿಯಲ್ ವಿಚಾರಕ್ಕೆ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಮತ್ತೆ ನೀವೆಲ್ಲೋ ಹೊರಗೆ ಹೋದಾಗ ಮಾಡಿ ಹಾಕಿದ್ದಾರೆ, ಹಾಕ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಅಲ್ಲಿ ಸೋತ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸ್ಟ್ರಾಂಗ್ ಆಗಿ ನಿಲ್ಲಿ, ಖಂಡಿತವಾಗ್ಲೂ ಗೆಲ್ತೀರಾ ಅನ್ನುವಂಥದ್ದು ಇದೆ. ಯಾರೇನೇ ಮಾಡಿದ್ರು ಎಲ್ಲವನ್ನು ಬಿಟ್ಟು ಮುಂದುವರಿತೀನಿ ಅನ್ನುವಂಥ ಭರವಸೆ ನಿಮ್ಮ ಮೇಲೆ ಇದೆ. ಸೊ ನಿಮ್ಗೆ ಇದೆ. ಸೊ ಹಾಗಾಗಿ ಆ ಒಂದು ಭರವಸೆನೇ ನಿಮ್ಗೆ ಒಂದು ಮಾರ್ಗದರ್ಶಕವಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ನ್ಯೂ ಬಿಗಿನಿಂಗ್ ನಿಮ್ ಲೈಫ್ಗೆ ನೀವೇ ತಗೊಂಬರ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಕೆಲವರು ನೀವೇ ರಿಮೂವ್ ಮಾಡ್ಕೊಳ್ತೀರಾ, ಮತ್ತೆ ಬೇರೆಯವರು ನಿಮ್ಗೆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಒಂದಷ್ಟು ನಿಮ್ಮ ಸ್ಪಿರಿಟ್ ಅನಿಮಲ್ನ ಯಾರೋ ಟ್ರ್ಯಾಪ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ದುಷ್ಟಶಕ್ತಿನೋ ಶಿಷ್ಟಶಕ್ತಿನೋ ನನಗ್ ಗೊತ್ತಿಲ್ಲ, ಬಟ್ ಇಲ್ಲಿ ಒಂದು ಮೆಜಿಷಿಯನ್ ಎನರ್ಜಿ ಇದೆ. ಆ ಮೆಜಿಷಿಯನ್ ನಿಮ್ಮನ್ನ ರಕ್ಷೆಯಾಗಿ ಇಟ್ಟಿರುವಂಥ ಒಂದು ನಾಗ ದೇವದ ಸಂಕುಲನ ನಾಶಪಡಿಸೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಒಂದು ಕಾಡಿನ ಮಧ್ಯದಲ್ಲಿ ಇರುವಂಥ ನಾಗ ದೇವರ, ನಾಗದೇವತೆ ಅಥವಾ ನಾಗದೇವರು ಸಮಥಿಂಗ್ ಏನೋ ನಾಗದೇವರಿಗೆ ಸಂಬಂಧಪಟ್ಟಂಥ ಜಾಗನ ಅವರು ಕಸಿದ್ಕೊಳ್ತಿದ್ದಾರೆ, ಅಥವಾ ಅಲ್ಲಿ ಆ ಸರ್ಪಕ್ಕೆ ಸಂಬಂಧಪಟ್ಟಂಥ ಜಾಗನ ಏನೋ ಸ್ವಲ್ಪ ತಂತ್ರ ಮಂತ್ರ ಯಂತ್ರಗಾರಿಕೆಯಿಂದ ಅದನ್ನ ನಾಶಪಡಿಸ್ತಿದ್ದಾರೆ, ನಾಗದೇವರಿಗೆ ತೊಂದರೆ ಮಾಡ್ತಿದ್ದಾರೆ. ಇದು ತುಂಬಾ ದೊಡ್ಡ ದೈತ್ಯ ಶಕ್ತಿನ ಕಳ್ಸಿದ್ದಾರೆ, ತೊಂದರೆ ಆಗ್ತಿದೆ ಅನ್ನುವಂಥದ್ದು ಇದೆ. ಬಟ್ ಯೋಚನೆ ಮಾಡಬೇಡಿ, ದುಡ್ಡಿಗೋಸ್ಕರ ಅವ್ರು ಏನೇ ಮಾಡಿದ್ರು ದೈವ ಅನ್ನೋದು ಅಲ್ಲಿ ನಿಲ್ಲುತ್ತೆ. ಆ ದೈವ ನೆಲೆ ನಿಂತಿರುವಂಥ ಜಾಗ ಅದು. ಹಾಗಾಗಿ ಆ ದೈವನೇ ಮತ್ತೊಂದು ರೂಪದಲ್ಲಿ ಬಂದು ಅವರಿಗೆ ಶಿಕ್ಷೆನ ಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ಬಹಳಷ್ಟು ಮೆಸೇಜಸ್ ಇದೆ ಇಲ್ಲಿ, ನಾನು ಅದನ್ನ ಹೇಳೋದಕ್ಕಾಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ನಾಲ್ಗೆ ಎಲ್ಲ ನೋಯ್ತಾ ಇದೆ. ಸೆಕೆಂಡ್ ಒನ್ ಯಾರು ಚೂಸ್